Welcome back. ಯಾವುದೇ ಗ್ರಹಣ ಬಂದಾಗ್ಲೂ ಕೂಡ ಸಹಜವಾಗಿ ನಮ್ಗೆಲ್ಲ ಒಂದು ಕುತೂಹಲ ಇರೋದು ನಮ್ಮ ರಾಶಿ ಮೇಲೆ ಏನಾದ್ರೂ ಪ್ರಭಾವ ಬೀರುತ್ತಾ ಅಂತ. ಹಾಗಾದ್ರೆ ದ್ವಾದಶ ರಾಶಿಗಳ ಮೇಲೆ ಯಾವ ತರ ಪ್ರಭಾವವನ್ನ ಈ ಚೂಡಾಮಣಿ ಸೂರ್ಯಗ್ರಹಣ ಬೀರುತ್ತೆ ಈಗ ಕೇಳೋಣ. ನಕ್ಷತ್ರಗಳೇ, ಇವಾಗ ಮೊದಲ ನಾಲ್ಕು ರಾಶಿಗಳ ಮೇಲೆ ಯಾವ ತರ ಪ್ರಭಾವ ಬೀರುತ್ತೆ, ಶುಭನ ಅಶುಭನ ಅದನ್ನ ತಿಳಿಸ್ಬೋದಾ?
ಆ ಬಹಳ ಮುಖ್ಯವಾಗಿ ಇಲ್ಲಿ ಶಾಸ್ತ್ರಸಮ್ಮತವಾದಂತಹ ವ್ಯವಸ್ಥೆ ಅಂತಂದ್ರೆ, ಇಲ್ಲಿ ಒಂದು ಗ್ರಹಣಗಳು ಗತಿಸಿದ ತಕ್ಷಣ ನೇರವಾಗಿ ರಾಶಿಯ ಮೇಲೆ ಪರಿಣಾಮವನ್ನ ಬೀರ್ತದೆ ಅನ್ನುವಂತಹ ಪ್ರಿಡಿಕ್ಷನ್ ಅನ್ನ, ಫಲದ ಚಿಂತನೆಯನ್ನ ಮಾಡಲಿಕ್ಕೆ ಶಾಸ್ತ್ರ ಎಲ್ಲಿಯೂ ಕೂಡ ವ್ಯವಸ್ಥೆಯನ್ನ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಇಲ್ಲಿ ಆ, ಹೇಗೆ ಸಮಷ್ಟಿಯಾದಂತಹ ಫಲದ ಚಿಂತನೆಗಳನ್ನ ಒಂದು ಗ್ರಹಣ ಯಾವ ರೀತಿ ಪರಿಣಾಮ ಬೀರಬಹುದು ಅನ್ನುವುದನ್ನ ನಾವು ಫಲದ ಚಿಂತನೆಯನ್ನ ಮಾಡ್ಲಿಕ್ಕಷ್ಟೇ ನಮಗೆ ಶಾಸ್ತ್ರಗಳು ವ್ಯಾಖ್ಯಾನವನ್ನ ಮಾಡಿರುವಂತಹದ್ದು.
ಹ್ಮ್
ಮುಖ್ಯವಾಗಿ ಒಂದು ಹಂತದಲ್ಲಿ ಒಂದು ಭಾಗದಲ್ಲಿ ಇದನ್ನ ನಿರ್ಣಯ ಮಾಡೋದಿದ್ರೆ ಯಾವ ರಾಶಿಯಿಂದ ಗ್ರಹಣಗಳು ಗತಿಸ್ತದೆ ಆ ರಾಶಿ ಮತ್ತೆ ಯಾವ ನಕ್ಷತ್ರದಲ್ಲಿ ಗ್ರಹಣಗಳು ಗತಿಸ್ತದೆ ಆ ನಕ್ಷತ್ರ, ಹಾಗೆ ಅದರಲ್ಲಿ ಒಂದು ಸ್ವಲ್ಪ ಪರಿಣಾಮದ ಫಲಗಳ ಚಿಂತನೆಯನ್ನ ಮಾಡಲಿಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಾರೆ.
ಹ್ಮ್
ಅದರಲ್ಲಿ ಯಾವ ರೀತಿಯ ಫಲದ ಚಿಂತನೆಯನ್ನ ಮಾಡಬೇಕು ಕೇಳಿದ್ರೆ, ಇಂತಹ ರಾಶಿಯವರಿಗೆ ಇಂಥದ್ದು ನಷ್ಟ, ಇಂತಹ ಲಾಭ, ಹೀಗೆ ಒಂದು ಫಲದ ಚಿಂತನೆಯನ್ನ ಮಾಡ್ಲಿಕ್ಕೆ ಹೇಳಲಿಲ್ಲ.
ಹ್ಮ್
ಒಂದಿಷ್ಟು ನೀವು ಆಗಲೇ ಪ್ರಶ್ನೆಯನ್ನ ಮಾಡಿದ್ರಿ, ಇದು ಸಾಧನೆ ಮಾಡುವಂತವರಿಗೆ ಹೇಗೆ ಪರಿಣಾಮಕಾರಿ ಫಲಕಾರಿ ಅಂತ ಪ್ರಶ್ನೆ ಮಾಡಿದ್ರಿ.
ಹ್ಮ್
ಹೇಗೆ ಅಂತ ಹೇಳಿ ಕೊರಟ್ರೆ ಆಗಲೇ ಆಚಾರ್ಯರು ಹೇಳಿದ್ರು, ಜಪತಪಾದಿಗಳನ್ನ ಮಾಡುವಂತಹದ್ದು ಸಾಧನೆಯಲ್ಲಿ ಎರಡು ವಿಧಾನಗಳಿದ್ದಾವೆ. ಏನು ಕೇಳಿದ್ರೆ ಭೌತಿಕವಾದಂತಹ ಸಾಧನೆ ಮತ್ತೆ ಆತ್ಮೋದ್ಧಾರದ ಸಾಧನೆ ಅಂತ ಎರಡು ವಿಧಗಳು.
ಹ್ಮ್
ಭೌತಿಕವಾದ ಸಾಧನೆ ಹೇಳಿದ್ರೆ ನಾವಿದ್ದೇವೆ ಲೌಕಿಕ ಪ್ರಪಂಚದಲ್ಲಿ, ನಾವು ಸೆಣಸಾಡಬೇಕು, ಹೋರಾಟವನ್ನ ಮಾಡಬೇಕು, ಜ್ಞಾನಿಗಳಾಗಬೇಕು, ಸ್ಥಾನವನ್ನ ಗಳಿಸಬೇಕು, ಹೀಗಿದ್ದು ಭೌತಿಕವಾದಂತಹ ಸಾಧನೆಗಳಾದ್ರೆ, ಆತ್ಮೋದ್ಧಾರದ ಸಾಧನೆ ಹೇಗೆ ಅಂತಂದ್ರೆ ನಾವು ಅಂತಃಚಕ್ಷುವನ್ನ ತೆರೆಯುವಂತಹ ಕೆಲಸವನ್ನ ಮಾಡಬೇಕು, ಒಳಗಣ್ಣು ಹೇಳುವಂತಹ ಕಣ್ಣನ್ನ ತೆರೆಯುವಂತಹ ಕೆಲಸವನ್ನ ಮಾಡುವಂತಹದ್ದೇ ಅದು ಏನು ಆಧ್ಯಾತ್ಮಿಕವಾದಂತಹ ಪಾರಮಾರ್ಥಿಕವಾದಂತಹ ಸಾಧನೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂತಂದ್ರೆ ಒಬ್ಬ ತಪಸ್ವಿಯಾಗಿ ಆ ತಪಸ್ಸು ತಪಸ್ಸಿನ ಪ್ರಭಾವದಿಂದ, ಅಂತಃಶಕ್ತಿಯ ಪ್ರಭಾವದಿಂದ, ಒಳಗಣ್ಣನ್ನ ತೆರೆದುಕೊಳ್ಳುವಂತಹ ಪ್ರಭಾವದಿಂದ ಇನ್ನು ಹತ್ತು ಜನರನ್ನ ಸನ್ಮಾರ್ಗಕ್ಕೆ ಕಳಿಸಿಕೊಡುವಂತಹ ಒಂದು ಪಥ ಏನಿದೆ ಅದು ಒಂದು ಸಾಧನೆ ಅಂತ.
ಹ್ಮ್ ಹ್ಮ್
ಹೀಗೆ ಫಲದ ಚಿಂತನೆಯನ್ನ ನಾವು ಒಂದು ದೃಷ್ಟಿಕೋನದ ಶುಭ ಫಲ, ಇನ್ನೊಂದು ದೃಷ್ಟಿಕೋನದ ಮಿಶ್ರ ಫಲಗಳು, ಇನ್ನೊಂದು ದೃಷ್ಟಿಕೋನದ ಆ, ಅಶುಭ ಫಲದ ಲಕ್ಷಣಗಳನ್ನ ಹೇಳ್ತಾರೆ.
ಹ್ಮ್
ಅಶುಭ ಫಲಗಳು ಅಂತಂದ್ರೆ ಹೇಗೆ ಕೇಳಿದ್ರೆ, ಉದಾಹರಣೆಗೆ ನನ್ನ ಮನೆಯಲ್ಲಿಯೇ ಯಾವುದೋ ಒಂದು ಆಪತ್ತು ಬಂದಾಗ ನನಗೇನಾಗ್ತದೆ ಕೇಳಿದ್ರೆ ಅದು ನನ್ನ ಮನೆಗೆ ಸೀಮಿತ ಹೇಗೆ ಆಗುತ್ತದೋ ಹಾಗೆ ಇಲ್ಲಿಯೂ ಕೂಡ ಕೆಲವೊಂದು ರಾಶಿಗಳಲ್ಲಿ ನಕ್ಷತ್ರಗಳಲ್ಲಿ ಗತಿಸಿದಾಗ ನಾಳೆ ಆ ಮೃಗಶಿರಾ ನಕ್ಷತ್ರದಲ್ಲಿ ಆರಂಭಿಸಿ ಆರಂಭ ಆಗುವಂತಹ ಗ್ರಹಣ ಆರ್ದ್ರಾ ನಕ್ಷತ್ರದಲ್ಲಿ ಅಂತ್ಯ ಆಗ್ತದೆ ಅಂತ, ಮೋಕ್ಷ ಕಾಲದಲ್ಲಿ ಅಂತ್ಯ ಆಗ್ತದೆ.
ಹ್ಮ್
ಹಾಗಾದ್ರೆ ಈ ಎರಡು ನಕ್ಷತ್ರದವರಿಗೆ ಈ ಗ್ರಹಣದ ಪರಿಣಾಮ ಹೇಳುವಂತಹದ್ದು ಉಂಟು ಅಂತ. ಇನ್ನು ಮಿಥುನ ರಾಶಿ, ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಮೀನ ರಾಶಿ, ಈ ನಾಲ್ಕು ರಾಶಿಯವರಿಗೆ ಇದರ ಒಂದು ಪರಿಣಾಮಗಳು ಅಂತಂದ್ರೆ ಋಣಾತ್ಮಕವಾದಂತಹ ಪರಿಣಾಮ ಫಲಗಳು ಇವರಿಗೆ ಇರುವುದರಿಂದ ಇವರು ಏನು ಮಾಡಬಹುದು ಕೇಳಿದ್ರೆ ಒಂದಿಷ್ಟು ಧರ್ಮ ಕರ್ಮ ನಿರತ ಪ್ರಕ್ರಿಯೆಗಳಲ್ಲಿ ಇವರು ಇರುವಂತಹದ್ದು ಅಗತ್ಯ ಅಂತ. ನಿಸರ್ಗದಲ್ಲಿ ನಡೆಯುವಂತಹ ಕ್ರಿಯೆಗೆ ಮನುಷ್ಯ ಪೂರಕವಾಗಿ ನಡೆಯುವಂತಹ ವ್ಯವಸ್ಥೆಗಳನ್ನ ಹೇಗೆ ದೈನಂದಿನ ಜೀವನದಲ್ಲಿ ಮಾಡಿಕೊಂಡು ಬಂದಿದ್ದೇವೋ ಅಂತೆಯೇ ಶಾಸ್ತ್ರದ ಮಾರ್ಗದರ್ಶನ ಸೂಚಿಗಳು ಮಾರ್ಗಸೂಚಿಗಳು ಏನಿದ್ದಾವೋ ಅಂತೆಯೇ ಇಲ್ಲಿಯೂ ಕೂಡ ನಮಗೆ ನಿರ್ದೇಶನವನ್ನ ಮಾರ್ಗಸೂಚಿಯನ್ನ ಕೊಟ್ಟಿರುವಂತಹದ್ದು.
ಹ್ಮ್
ಖಗೋಳದಲ್ಲಿ ನಡೆಯುವಂತಹ ವಿದ್ಯಮಾನ, ಈ ವಿದ್ಯಮಾನಕ್ಕೆ ಅನುಗುಣವಾದಂತಹ ಬದುಕಿನ ಕ್ರಮ ಹೀಗೆ ಅನ್ನುವಂತಹದ್ದು ಮಾರ್ಗಸೂಚಿ ಏನಿದೆಯೋ ಅದುವೇ ಗ್ರಹಣದ ಆಚರಣೆಯ ಸೂಚನೆಗಳೇ ಹೊರತು ಇದೇನೊಂದು ಹೊಸತಾದಂತಹ ಮಾರ್ಗಸೂಚಿ ಸೂಚನೆ ಅಂತ ತೀರ್ಮಾನ ಮಾಡುವುದು ಬೇಕಾಗಿಲ್ಲ.
ಹ್ಮ್ ಹ್ಮ್ ಸರಿ.
ಆದದ್ರಿಂದ ಹಿರಿಯರು ಈಗಾಗಲೇ ಇಬ್ರು ಹೇಳಿದ್ರು, ಏನು ಕೇಳಿದ್ರೆ ಗ್ರಹಣ ಪೂರ್ವದಲ್ಲಿ ಆ ನಾಲ್ಕು ಯಾಮ, ಸೂರ್ಯಗ್ರಹಣಕ್ಕೆ ನಾಲ್ಕು ಯಾಮ, ಅರ್ಥಾತ್ ಒಂದು ಯಾಮ ಹೇಳಿದ್ರೆ ಮೂರು ಗಂಟೆ, ಮೂರು ಇಂಟು ನಾಲ್ಕು ಅಂತಂದ್ರೆ ಹನ್ನೆರಡು ತಾಸು, ರಾತ್ರಿ ಒಂಬತ್ತುವರೆಯ ಒಳಭಾಗದಲ್ಲಿ ಇಂದು ಆಹಾರಾದಿಗಳನ್ನ ಸೇವನೆ ಮಾಡಬೇಕು ಅಂತ.
ಹ್ಮ್ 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 ಸರಿ.
ಇದರಲ್ಲಿ ದೈಹಿಕ ಮಾನಸಿಕವಾದಂತಹ ಗಟ್ಟಿತನ, ದೃಢತೆ ಯಾರಿಗಿರ್ತದೋ ಈ ಕಾನ್ಸ್ಟಿಟ್ಯೂಷನ್ ಅಪ್ಲೈ ಆಗ್ತದೆ, ಈ ಶಾಸ್ತ್ರ ವಿಧಿಗಳು ಅಪ್ಲೈ ಆಗುವಂತದ್ದು.
ಹ್ಮ್ ಸರಿ.
ಇನ್ನು ಬಾಲಕರು, ವಯೋವೃದ್ಧರು, ಗರ್ಭಿಣಿ ಸ್ತ್ರೀಯರು ಯಾರು ಈ ರೀತಿ ಉಪವಾಸದಲ್ಲಿ ಕೂತಾಗ ತೊಂದರೆ ಆಗ್ತದೋ ಅವರು ಖಂಡಿತವಾಗ್ಲೂ ಕೂತ್ಕೊಳ್ಳುವಂತಹ ಅಗತ್ಯ ಇರುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದಿಷ್ಟು ಎಚ್ಚರಿಕೆಯ ದಾರಿಯಲ್ಲಿ ಹೇಗೆ ನಾವು ಟ್ಯೂನ್ ಮಾಡಿಕೊಂಡು ಇದನ್ನ ಫೇಸ್ ಮಾಡ್ಲಿಕ್ಕೆ ಕನಿಷ್ಠ ಪ್ರಮಾಣದಲ್ಲಿ ಸಾಧ್ಯ ಆಗುತ್ತೋ ಆ ರೀತಿಯಲ್ಲಿ ಅದನ್ನ ಫೇಸ್ ಮಾಡಿಕೊಂಡು ಮುನ್ನಡೆಯುವಂತದ್ದೇನಿದೆ ಅದು ಸರಿಯಾದ ಪಥ ಅಂತ ಶಾಸ್ತ್ರವೇ ನಮಗೆ ಹೇಳಿದೆ.
ಕರೆಕ್ಟ್. ಹ್ಮ್ ಸರಿ ನಕ್ಷತ್ರಗಳೇ, ಮಾತಾಡ್ತೀನಿ ನಿಮ್ಮ ಹತ್ರ. ಇನ್ನು ದೀಕ್ಷಿತ್ರೆ, ಈಗ ಅಶುಭ ಫಲದ ಬಗ್ಗೆ ನಕ್ಷತ್ರಗಳು ಹೇಳ್ತಾ ಇದ್ರು ಮತ್ತೆ ಪರಿಹಾರ ಅನ್ನೋದಕ್ಕೆ ಹೇಳ್ತಾ ಇದ್ರು. ಅಂದ್ರೆ ಇನ್ನು ಮಿಶ್ರ ಫಲ ಮತ್ತೆ ಶುಭ ಫಲ ಅಂತಂದ್ರೆ ಯಾವ್ಯಾವ ರಾಶಿಗೆ ದೀಕ್ಷಿತ್ರೆ, ಅದನ್ನ ಹೇಳ್ಬೋದಾ?
ಈಗ ಶುಭ ಫಲ, ಅಶುಭ ಫಲ, ಮಿಶ್ರ ಫಲ, ಈ ಮೂರು ಫಲಗಳಿದೆ.
ಹ್ಮ್ ಹ್ಮ್
ಈಗ ನಮಗೆ ಮುಖ್ಯವಾಗಿ ಏನಾಗುತ್ತೆ ಅಂದ್ರೆ ಹನ್ನೆರಡು ರಾಶಿಯವರು ಇಪ್ಪತ್ತೇಳು ನಕ್ಷತ್ರದವರು ಕೂಡ ಈ ಒಂದು ಎಲ್ಲವನ್ನು ಅನುಭವಿಸುವಂತ ವಿಷಯನೇ.
ಹ್ಮ್ ಹ್ಮ್
ಅದರೊಳಗೆ ಅವರವರ ಪೂರ್ವಜನ್ಮ ಕರ್ಮ, ಪದವಿ ಪೂರ್ವ ಪುಣ್ಯಾನಾಂ ಜನನಿ ಜನ್ಮ ಸೌಖ್ಯಾನಾಂ ಅಂತ ಹೇಳ್ತಾರೆ. ಆ ರೀತಿಯಾಗಿ ಅವರ ಪೂರ್ವ ಪುಣ್ಯದ ಫಲದಿಂದ ಈ ರಾಶಿಯವರು, ಈ ನಕ್ಷತ್ರದವರು ಇಂಥ ಗ್ರಹಣ ಕಾಲದಲ್ಲಿ ಕೂಡ ಅವರು ದೇವರನ್ನ ನೆನೆಸಬೇಕು, ಅವರು ಧ್ಯಾನವನ್ನ ಮಾಡಬೇಕು, ಅವರು ಪೂಜಾದಿಗಳನ್ನ ಮಾಡಬೇಕು, ಗುರು ಹಿರಿಯರ ಸಮೀಕ್ಷೆದಲ್ಲಿ ಅವರ ಆಶೀರ್ವಾದವನ್ನು ಪಡೆಯಬೇಕು.
ಹ್ಮ್
ಇದೆಲ್ಲ ಪಡೆದಾಗ ಏನಾಗುತ್ತೆ, ಕೆಲವು ದೋಷಗಳು ನಿವಾರಣೆ ಆಗುತ್ತೆ. ಅಂದ್ರೆ ಮಿಶ್ರ ಫಲ ಅವ್ರಿಗೆ ಶುಭ ಅಶುಭ ಫಲ ಅಂತಂದಾಗ ಮಿಕ್ನಾದವ್ರಿಗೆ ಶುಭ ಫಲ ಸಿಗೋದಿಲ್ವೇ, ಅವ್ರಿಗೆ ಮಾತ್ರ ಅಶುಭ ಫಲ ಶುಭ ಫಲವೇ ಅಂತ ನಾವು ಯೋಚನೆ ಮಾಡುವಾಗ ಖಂಡಿತವಾಗಲೂ ಇಪ್ಪತ್ತೇಳು ನಕ್ಷತ್ರ ಹನ್ನೆರಡು ರಾಶಿಯವರೆಗೂ ಸಂಕುಚಿತವಾಗಿ ಎಲ್ಲವನ್ನೂ ತಿಳಿಸುವಂತ ಈ ಗ್ರಹಣದ ವಿಷಯ.
ಹ್ಮ್ ಹ್ಮ್
ಈಗ ಇವತ್ತು ಗ್ರಹಣ ನಾವು ಸೂರ್ಯನ ನೋಡಲ್ಲ, ನಮ್ಗೆ ಅಶುಭ ಆಗಿದೆ, ನಮ್ಗೆ ಮಿಶ್ರ ಫಲ ಬಂದಿದೆ ಅನ್ನೋ ಭಾವನೆ ಅಲ್ಲ.
ಹ್ಮ್
ಈ ಭಾವನೆಯನ್ನು ಬಿಟ್ಟು ಎಲ್ಲರೂ ದೇವರ ಆರಾಧನೆಯನ್ನು ಏನ್ ನಾವು ಮಾಡ್ತಾ ಹೋಗ್ತಿದೀವಿ ಅದರಿಂದ ಎಲ್ಲರಿಗೂ ಶುಭ ಫಲ ಸಿಗುತ್ತೆ. ಸಾಮಾನ್ಯವಾಗಿ ಯಾರು ಅಶುಭ ಫಲವನ್ನು ಬಯಸೋದಿಲ್ಲ, ಮಿಶ್ರ ಫಲವನ್ನು ಬಯಸೋದಿಲ್ಲ, ಶುಭ ಫಲವನ್ನು ಬಯಸ್ತಾರೆ.
ಹ್ಮ್
ಅದೇ ರೀತಿಯಾಗಿ ಈ ದ್ವಾದಶ ರಾಶಿಯವರು ಏನಿದ್ದಾರೆ ಅವರು ಆ ಪರಮಾತ್ಮನ ಅನುಗ್ರಹದಿಂದ ಖಂಡಿತವಾಗಲೂ ಎಲ್ಲರಿಗೂ ಶುಭ ಫಲವಾಗಿ.
ಹ್ಮ್
ಈಗ ನಾವು ನಮ್ಮ ಮನೆಯಲ್ಲಿ ಪೂಜೆ ಮಾಡಿದಾಗ ನಾವು ಕ್ಷೇಮ ನಿಮ್ಮ ಕ್ಷೇಮಕ್ಕೆ ಕಾಗದ ಬರೀರಿ ಅಂತ ನಾವು ಬರಿತೀವಿ ಒಂದು ಪದ ಬರಿಬೇಕಾದ್ರೆ.
ಹೌದು. ಹ್ಮ್
ಅದೇ ರೀತಿಯಾಗಿ ಈ ನಾವು ಮಾಡೋ ಪೂಜೆಯಿಂದ ಮೊದಲು ನಾವು ತೃಪ್ತಿಯಾಗಿ, ನಮ್ಮ ಪರಿಸರ ತೃಪ್ತಿಯಾಗಿ, ನಮ್ಮ ರಾಜ್ಯ ತೃಪ್ತಿಯಾಗಿ, ನಮ್ಮ ದೇಶ ತೃಪ್ತಿಯಾಗಿ, ಇಡೀ ವಿಶ್ವವೇ ತೃಪ್ತಿಯಾಗಲಿ ಅನ್ನೋ ಭಾವನೆನೇ ನಮ್ದು. ನಾವು ಈಗ ಸದ್ಯಕ್ಕೆ ನಾವು ತೃಪ್ತರಾಗ್ಬಿಟ್ರೆ ಸಾಕು, ಬೇರೆಯವರು ಬೇಡ ಅನ್ನೋ ಭಾವನೆ ಅಲ್ಲ. ಯಾಕೆಂದ್ರೆ ಜಗದ್ರಕ್ಷಕನಾದ ಜಗ ಪರಮಾತ್ಮ ಎಲ್ಲಾ ಕಡೆನೂ ಇರ್ತಾನೆ, ಎಲ್ಲರಿಗೂ ಕಾಣಿಸ್ತಾನೆ. ಇದರಲ್ಲಿ ಆ ಪಥ ಈ ಪಥ ಅನ್ನೋ ವ್ಯತ್ಯಾಸವೇ ಇಲ್ಲ. ಆದ್ರಿಂದ ಇಂತಹ ಒಂದು ಗ್ರಹಣ ಕಾಲದಲ್ಲಿ ಯಾರು ತಮ್ಮ ಮನೆಯಲ್ಲಿ ನಿಶ್ಚಿಂತೆಯಾಗಿ ಭಕ್ತಿಪೂರ್ವಕವಾಗಿ ಸ್ವಾಮಿಯನ್ನ ಪೂಜೆ ಮಾಡ್ತಾರೆ ಅದರ ಫಲ ಎಲ್ಲರಿಗೂ ಸಿಗುತ್ತೆ. ಇವ್ರಿಗೆ ಸಿಗಲ್ಲ, ಅವ್ರಿಗೆ ಸಿಗಲ್ಲ, ನಾನ್ ಮಾತ್ರ ಜಪ ಮಾಡಿದೆ ಈ ಪುಣ್ಯ ನನಗೆ ಮಾತ್ರ ಬರಬೇಕು, ಈ ತಪದಿಂದ ನನಗೆ ಅನುಕೂಲ ಆಗ್ಬೇಕು ಅನ್ನೋ ಭಾವನೆ ಇರಲ್ಲ.
ಹ್ಮ್ ಹ್ಮ್
ಆದ ಕಾರಣದಿಂದ ಭಗವಂತ ಸರ್ವೋತ್ತಮ, ಎಲ್ಲಾ ಕಡೆನೂ ಇದ್ದಾನೆ.
ಸರಿ.
ಅವನ ಧ್ಯಾನವನ್ನು ನಾವು ಮಾಡಿದಾಗ ಎಲ್ಲರಿಗೂ ಅನುಕೂಲ ಸಿಂಧು ಸಿಗಬೇಕು.
ಹ್ಮ್
ಇದು ಈ ಪ್ರಾರ್ಥನೆಯ ಮೂಲ.
ಸರಿ ದೀಕ್ಷಿತ್ರೆ, ಮಾತಾಡ್ತೀನಿ ನಿಮ್ಮ ಹತ್ರ. ಇನ್ನು ಜಯರಾಮ್ ಆಚಾರ್ಯರೇ, ಈಗ ಕೆಲವೊಂದಿಷ್ಟು ದೇವಸ್ಥಾನಗಳು ಈ ಗ್ರಹಣದ ಸಂದರ್ಭದಲ್ಲಿ ತೆರೆದಿರುತ್ತೆ, ಕೆಲವೊಂದಿಷ್ಟು ಕ್ಲೋಸ್ ಮಾಡ್ತಾರೆ. ಸೊ ಈಗ ದೇವರ ದರ್ಶನ ಈ ಗ್ರಹಣದ ಸಂದರ್ಭದಲ್ಲಿ ಮಾಡೋದು ಒಳಿತೋ ಅಥವಾ ಮನೆಯಲ್ಲೇ ಕುತ್ಕೊಂಡು ಜಪತಪ ಮಾಡ್ಬೇಕಾ, ಏನ್ ಹೇಳ್ತೀರಾ ನೀವು?
ಒಂದು, ಗ್ರಹಣದ ಕಾಲದಲ್ಲಿ ಮನೆಯ ಆಹಾರ ಪದಾರ್ಥಗಳನ್ನು ಮುಚ್ಚಿಡಬೇಕು.
ಹ್ಮ್
ಬೇಯಿಸಿದ ಆಹಾರ ಆಹಾರವನ್ನು ಬೇಯಿಸಿ ಸಿದ್ಧಪಡಿಸಿ ಇಟ್ಟುಕೊಳ್ಳಬಾರದು. ಹೀಗೆಲ್ಲ ಪದ್ಧತಿಗಳುಂಟು. ಹಾಗೆಯೇ ದೇವಾಲಯಗಳನ್ನು ಮುಚ್ಚುವ ಸಂಪ್ರದಾಯವು ಲೋಕದಲ್ಲಿ, ಭಾರತದಲ್ಲಿ ಆರ್ಷೇಯ ಪರಂಪರೆಯ ಪ್ರಕಾರ ಇದೆ.
ಹ್ಮ್ ಹ್ಮ್
ದೇವಾಲಯಗಳನ್ನು ಗ್ರಹಣದ ಕಾಲದಲ್ಲಿ ತೆರೆದಿಡುವ ಪದ್ಧತಿ ಇಲ್ಲ.
ಹ್ಮ್
ಅದು ಸರಿಯೋ ತಪ್ಪೋ ಅಂತ ಕೇಳಿದ್ರೆ ಅದು ಆಗಮ ಪ್ರಮಾಣದ ಪ್ರಕಾರ ಗ್ರಹಣದ ಕಾಲದಲ್ಲಿ ಮುಚ್ಚಿಡಬೇಕು ಅಂತುಂಟು. ಯಾಕುಂಟು ಅಂತ ಕೇಳಿದ್ರೆ ಆಗಮಶಾಸ್ತ್ರ ಬರೆದವ್ರ ಹತ್ರ ಕೇಳಬೇಕು.
ಹ್ಮ್
ಹಾಗೆ ದೇವಾಲಯವನ್ನು ಮುಚ್ಚಿಡ್ಬೇಕು, ಯಾಕಂದ್ರೆ ಅವ ಮನೆಯೊಳಗೆ ಇರಬೇಕು, ತನ್ನನ್ನು ವಾತಾವರಣಕ್ಕೆ ಎಕ್ಸ್ಪೋಸ್ ಮಾಡಬಾರದು ಅನ್ನೋದು ಶಾಸ್ತ್ರ ಇರುವುದು. ಇನ್ನು ಆ ಒಂದು ಪ್ರಶ್ನೆ ಕೇಳಿದ್ರಿ ನೀವು ಆಗ, ಯಾವ ರಾಶಿಯವರಿಗೆ, ಎಲ್ಲ ರಾಶಿಯವರಿಗೆ ಪರಿಣಾಮ ಇದೆಯಾ ಅಂತ.
ಹ್ಮ್ ಹ್ಮ್
ಮೃಗಶಿರ ನಕ್ಷತ್ರದಲ್ಲಿ ಗ್ರಹಣ ಪ್ರಾರಂಭವಾಗಿ ಆರ್ದ್ರ ನಕ್ಷತ್ರದಲ್ಲಿ ಮುಗಿಯುವುದಾದ್ರಿಂದ ಮೃಗಶಿರ ಆರ್ದ್ರ ನಕ್ಷತ್ರ ಮತ್ತು ಅದು ಮಿಥುನ ರಾಶಿಯಲ್ಲಿ ಈ ಗ್ರಹಣ ಪ್ರಾರಂಭ ಆಗುದು. ಅದರದ ಉತ್ತರವಾರ್ಧದ ನಕ್ಷತ್ರ ಕರ್ಕಾಟಕ ರಾಶಿ. ಆ ಕರ್ಕಾಟಕ ರಾಶಿಯ ತ್ರಿಕೋಣ ರಾಶಿಗಳು ಅಂದ್ರೆ ವೃಶ್ಚಿಕ ರಾಶಿ ಮತ್ತು ಮೀನ ರಾಶಿಯವರಿಗೆ, ಮತ್ತು ಮೃಗಶಿರ ಮತ್ತು ಆರ್ದ್ರ ರಾಶಿ ನಕ್ಷತ್ರಗಳದ್ದಾದಂತಹ ನವ ಅನುಜನ್ಮ ತ್ರಿಜನ್ಮ ನಕ್ಷತ್ರಗಳು ಸ್ವಾತಿ ಮತ್ತು ಮೃಗ ಚಿತ್ರ ಮತ್ತು ಸ್ವಾತಿ, ಧನಿಷ್ಠ ಮತ್ತು ಶತಭಿಷ ಈ ನಕ್ಷತ್ರಗಳವರಿಗೆ, ಅರ್ಥಾತ್ ಮಿಥುನ, ಕರ್ಕಾಟಕ, ತುಲಾ, ವೃಶ್ಚಿಕ, ಕುಂಭ, ಮೀನ ಈ ಇಷ್ಟು ರಾಶಿಗಳವರಿಗೆ ಸಾಮಾನ್ಯವಾಗಿ ಮೃಗಶಿರ, ಆರ್ದ್ರ, ಚಿತ್ರ, ಸ್ವಾತಿ, ಧನಿಷ್ಠ, ಶತಭಿಷ ಈ ನಕ್ಷತ್ರಗಳವರಿಗೆ ವಿಶೇಷವಾಗಿ ಈ ಗ್ರಹಣದ ಕಾಲದಲ್ಲಿ ಕೆಲವಷ್ಟು ದುಷ್ಪರಿಣಾಮಗಳು ಜಾಸ್ತಿ ಆಗುವ ಸಂಭವ ಇದೆ.
ಹ್ಮ್
ವ್ಯಾಧಿಗಳು, ಅನಾರೋಗ್ಯದ ಅನಾ ವ್ಯಾಧಿಗಳು ಅಂತ ಹೇಳಿದ್ರೆ ಅನಾರೋಗ್ಯದ ಅವ್ಯವಸ್ಥೆ, ಆರ್ಥಿಕವಾದ ಸಂಬಂಧ ಸಮಸ್ಯೆ, ಸಂಬಂಧಗಳಲ್ಲಿ ರಗಳೆ, ವ್ಯಾವಹಾರಿಕವಾದಂತಹ ಹಿನ್ನಡೆ, ಅನಗತ್ಯವಾದಂತಹ ಮಾನಸಿಕ ಕಿರಿಕಿರಿಗಳು, ಇಷ್ಟರಿಂದ ಅವ್ಯವಸ್ಥೆಗಳು, ಪರಿಸರದ ವ್ಯವಸ್ಥೆಗಳು ಇತ್ಯಾದಿ ಆಗ್ತದೆ. ಇನ್ನು ದೇಶಕ್ಕೆ ಸಂಬಂಧಪಟ್ಟಂತೆ ದೇಶದಲ್ಲಿ ಅತಿವೃಷ್ಟಿ, ಅನಾವೃಷ್ಟಿ ಮತ್ತೆ ಆಯಾ ಯಾವ ಈ ನಕ್ಷತ್ರಗಳಿಗೆ ವ್ಯಾಪಿಸಿಕೊಂಡಂತ ಖಗೋಳಶಾಸ್ತ್ರದ ವ್ಯವಸ್ಥೆ ಸ್ಥಿತಿಯಂತೆ ಯಾವ ದೇಶಕ್ಕೆ ಯಾವ ನಕ್ಷತ್ರದ ವ್ಯಾಪ್ತಿಗೆ ಬರ್ತದೆ ಅಂತಲೂ ಇದೆ. ಅದೇ ಥರದಲ್ಲಿ ಭಾರತಕ್ಕೆ ಈ ಬಾರಿ ಮತ್ತು ಏಷ್ಯಾ ಖಂಡದ ಕೆಲವು ಭಾಗಗಳಿಗೆ, ಅಮೆರಿಕಾದ ವ್ಯವಸ್ಥೆಗಳಿಗೆ ಇತ್ಯಾದಿಗಳಿಗೆಲ್ಲ ಕೆಲವು ದೇಶಗಳಲ್ಲಿ, ಆಫ್ರಿಕಾ ಈ ಎಲ್ಲ ಜಾಸ್ತಿಗಳು ಕಂಡು ಬರುವಲ್ಲಿ ಇಲ್ಲಿ ಪ್ರಾಕೃತಿಕವಾದಂತಹ ಮಳೆ ಬೆಳೆಗಳಲ್ಲಿ ವ್ಯತ್ಯಾಸದ ಸ್ಥಿತಿ ಆಗ್ತದೆ. ಕೆಲವು ಕಡೆಯಲ್ಲಿ ಅತಿವೃಷ್ಟಿ, ಕೆಲವಷ್ಟಲ್ಲಿ ಅನಾವೃಷ್ಟಿ ಆಗ್ತದೆ, ಕೆಲವಷ್ಟು ರೋಗ ರುಜಿನ.
ಸರಿ, ಯಾವ ತರ ವ್ಯತ್ಯಾಸಗಳಾಗುತ್ತೆ ನಿಮ್ಮಿಂದ ಮಾಹಿತಿಯನ್ನ ಪಡ್ಕೊಳ್ತೀನಿ. ಯಾಕಂದ್ರೆ ಈಗ ಈ ಗ್ರಹಣ ಯಾವುದೇ ಇರಲಿ ಹದಿನೈದು ದಿವಸಕ್ಕೆ ಮುಂಚೆನೆ ಅದರ ಎಫೆಕ್ಟ್ ಕಂಡು ಬರುತ್ತೆ ಅಂತ ಹೇಳ್ತಾರೆ, ಪ್ರಭಾವಗಳು ಗೋಚರ ಆಗುತ್ತೆ ಅಂತ. ಬಟ್ ಇದು ಸ್ವಲ್ಪ ಜಾಸ್ತಿನೇ ಎಫೆಕ್ಟ್ ಮಾಡುತ್ತೆ ಅಂತ ಹೇಳ್ತಾ ಇದ್ರಲ್ಲ, ಅಂತ ಅಂತಂದ್ರೆ ಪ್ರಕೃತಿ ಮೇಲೆ ಯಾವ ತರ ಈಗ ಎಫೆಕ್ಟ್ ಬೀರುತ್ತೆ, ಪ್ರಕೃತಿ ವಿಕೋಪಗಳು ಯಾವ ತರ ಸಂಭವಿಸಬಹುದು, ಈ ಬಗ್ಗೆ ಚರ್ಚೆಯನ್ನ ಮಾಡೋಣ ಬ್ರೇಕ್ ಆದ್ಮೇಲೆ.